ಹಾಂ
ಇಪ್ಪತ್ತು ಸಾವಿರ ಕಾಯಿ ಹೇಳ್ತಾರಲ್ಲ, ಇಪ್ಪತ್ತು ಸಾವಿರ ಕಾಯಿ ಹ್ಯಾಂಗ ಆತ ಅತ್ತಾರ.
ಹೌದು ರೀ,
ಆದ್ರೆ ಬಂದು ನಮ್ಮ ತೋಟದಾಗ ನೋಡಿದ್ರ ಗಾಬರಿ ಬೀಳ್ತಾರೆ.
ಇಲ್ಲೇ ನೋಡ್ಲಾಕ್ತೀವಲ್ರಿ ಸರ್ ಪೂರ್ತಿ
ಎಲ್ಲೇರೆ ತಪ್ಲ ಕಾಣ್ತದೆ ನೋಡ್ರಿ, ಈ ಕಡೆ ಗಿಡ ತುಂಬ.
ಬರೇ.
ಈಗ ನೋಡ್ರಿ, ಈ ಕಡೆ ರೌಂಡ್ ತೋರಿ ನೀವು ಬೇಕಾದಂಗೆ ಅಲ್ಲೇ ಇಲ್ಲೇ ಹತ್ತಿ.
ಹಾಂ ರೀ ಸರ್, ಬರೀ ಕಾಯಿನೇ ಕಾಣ್ತಾವ್ರಿ.
ಹಾಂ, ಬರೀ ಕಾಯಿನೇ. ಮತ್ತು ಇದು ಮೇನ ಆರು ಸಾವಿರ ಎಂಟು ಸಾವಿರ ರೇಟ್ನಾಗ ಬರ್ತೈತಿ.
ಹ್ಞೂ ಸರ್, ಇದಕ್ಕೆ ಗೊಬ್ಬರ ಅದು ಏನು ಹಾಕ್ತೀರೇನು ಸರ್?
ಏನ್ರಿ ಗೊಬ್ಬರ? ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ತಿಪ್ಪಿ ಗೊಬ್ಬರ ಅಂತೀವಿ, ತಿಪ್ಪಿ ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ, ತಿಪ್ರಿ.
ಪ್ರತಿಯೊಂದು ಗಿಡಕ್ಕೆ ಎಪ್ಪತ್ತು ಕಿಲೋ ತಿಪ್ಪಿ ಗೊಬ್ಬರ ಹಾಕ್ತೀವಿ ನಾವು.
ಹಾಂ ರೀ ಸರ್.
ಎಪ್ಪತ್ತು ಕಿಲೋ ತಿಪ್ಪಿ ಗೊಬ್ಬರ ಹಾಕೋದ್ರಿಂದ ಬಹಳ ಸದೃಢ ಗಿಡ ಬೆಳೀತದ.
ಹಾಂ ಹಾಂ ಹಾಂ
ಎಷ್ಟು ಕಾಯಿ ಆಗ್ಬೇಕು ಅಷ್ಟು ಕಾಯಿ ಆಗ್ತಾವೆ. ಹನ್ನೆರಡು ತಿಂಗಳು ಕಾಯಿ ಆಗ್ತಾವೆ.
ಹ್ಞೂ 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 ಹ್ಞೂ
ಈಗ ನೋಡ್ರಿ, ನೀವು ನೋಡಿದ್ರ ಗಿಡಗಳಿಗೆ ಕಾಯಿ ನೋಡ್ರಿ, ಈಗ ಗಿಡ ಹೋಳು ಮಾಡಿ ಈಗ ತಪ್ಪಲ ಕಾಣಂಗಿಲ್ಲ.
ಹ್ಞೂ
ಇದು ನೋಡ್ರಿ, ಈಗ ಇದು ನೋಡ್ರಿ, ಈಗ ಒಟ್ಟ ಕಾಯಿನೇ ಕಾಯಿ ನೋಡ್ರಿ.
ಹೌದು,
ಈ ಕಡೆ ಗಿಡ ನೋಡ್ರಿ,
ಪೂರ್ತಿ ಕಾಯಿನೇ ಅದಾವ್ರಿ ಸರ್. ಈ ಎಲ್ಲ ಗಿಡಕ್ಕೂ ಫುಲ್ ತುಂಬೆ ಅದಾವ್ರಿ ಸರ್.
ಎಲ್ಲ ಹದಿನಾಲ್ಕು ನೂರು ಹದಿನಾಲ್ಕು ನೂರು ಗಿಡನೂ ಹಿಂಗೆ ಕಾಯಿ ಐತಿ.
ಅಗಳಿಂದ ನೋಡಿದೀವ್ರಿ ಅಲ್ಲಿಂದ. ಹಾಂ
ಇದು ಇನ್ನೊಂದು ಹದಿನೈದಿಂದ ಗಿಡ ಮುರಿಲಕ್ಕೆ ಬರ್ತಾವೆ ಇವು ಕಾಯಿ ವಜ್ಜಾಗಿ ನೆಲಕ್ಕೆ ಬರ್ತೈತಿ.
ಹೌದು.
ಹಾಂ, ಭಾಳ ಲೋಡ್ ಅದ, ಹೆಂಗೆ ಮಾಡೋದತ್ತ ಅಲ್ಲಾಕತ್ತೀವಿ ನಾವು ನೋಡ್ರಿ.
ಹ್ಞೂ ಹ್ಞೂ
ಬೇಡ, ಗಿಡದ ಕಲಾರ್ ನೋಡ್ರಿ ಹೆಂಗೈತಿ.
ಹೌದು.
ಎಲ್ಲಾರು ನಿಂಬೆ ಗಿಡ ಬೆಳೆಸ್ಯಾರ, ನಾವು ನಿಮ್ಗೆ ಯಾಕೆ ಹಿಂಗವಪ್ಪ ಅಂದ್ರೆ ಇದು ನಿಮ್ಗೆ ಹೇಳಿದ್ನಲ್ಲ ನಾನು, ಬೆಳೆ ಸಿರಿ ಮೊಳಕೆಯಲ್ಲಿ ಅಂತ.
ಹ್ಞೂ ಹಾಂ,
ಒಂದೇ ಗಿಡದ ಬೀಜ ಮಾಡಿ ಮಾಡೋದ್ರಿಂದ ಒಟ್ಟು ಪ್ಲಾಟ್ ನೀವು ಎಲ್ಲರೇ ಎತ್ತರ ನಿಂತು ನೋಡ್ರಿ, ಎಲ್ಲ ಗಿಡ ಒಂದೇ ಟೈಪ್ ಐತಿ.
ಎಲ್ಲ ಸೇಮ್.
ಮತ್ತು ಎಲ್ಲ ಗಿಡ ಒಂದೇ ನಮೂನಿ ಕಾಯವ.
ಹೌದು ರೀ ಸರ್.
ಇದು ಇದಕ್ಕೆ ಏನು ಕಾಯವಲ್ಲ, ಇದೇ ಕಾಯಿನೇ ಎಲ್ಲ ಗಿಡಕ್ಕೆ ಇಂಥವೇ ಅವು.
ಹ್ಞೂ ಹ್ಞೂ ಸೇಮ್ ಕಾಯಿ ಅದಾವ್ರಿ ಸರ್.
ಏನ್ರಿ
ಸರ್
ನೋಡ್ರಿ, ಇದು ತೋರಿ ಗಿಡ ಪೂರಾ ಎಷ್ಟು ಕಾಯಿ ಆಯ್ತು ನೋಡ್ರಿ, ಇಷ್ಟು ದೊಡ್ಡ ಗಿಡ ಅದ.
ಇದು ತಗೊಳ್ರಿ ಸರ್.
ಹಾ, ಇದಕ್ಕೆ ಇಪ್ಪತ್ತು ಸಾವಿರ ಕಾಯಿ ಬರ್ತದ ಒಂದು ಗಿಡಕ್ಕೆ, ಇಪ್ಪತ್ತು ಸಾವಿರ.
ಅದಾವ್ರಿ ಸರ್, ಅಷ್ಟು ಅದಾವ್ರಿ.
ಏನ್ರಿ? ಹಾಂ ರೀ. ಭಾಳ ಮಂದಿ ನಿಂಬಿಕಾಯಿ ಇಟ್ಟೆ ಹಂಗೆ ಆಗ್ತದ ಇಟ್ಟೆ ಹಂಗೆ ಆಗ್ತದ, ಹೆಂಗೆ ಆಗ್ತದ ನೀವೇ ನೋಡ್ರಿ. ನಾವು ನಾವು ಹೇಳೋದಕ್ಕಿಂತ ನೀವು ನೋಡ್ರಲ್ಲ, ಸನಿ ಹೋಗಿ ನೋಡಿ ನೋಡ್ಕೋರಿ.
ಹೌದು, ಇಲ್ಲೆಲ್ಲ ಒಂದೊಂದಕ್ಕೆ ನಾಲ್ಕು ನಾಲ್ಕು ಐದು ಐದು ಅದಾವ್ರಿ ಸರ್ ಕಾಯಿ.
ಇದು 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 ನೀವು ಬರ್ರಿ, ನಿಮ್ಗೆ ಇನ್ನ ಇನ್ನ ತೋರಿಸ್ತೀನಿ ಇಲ್ಲಿ. ಇನ್ನ ಇದು ನಿಮ್ಮ ಕ್ಯಾಮ್ರಾದಾಗ ಬರಂಗಿಲ್ಲ, ರೈತರಿಗೆ ನೋಡಿ ಕಾಣಿಸಂಗಿಲ್ಲ.
ಹ್ಞೂ
ಈಗ ಇಂಥದ್ದು ಇರ್ತೈತಿ ಕಾಯಿ. ಈಗ ಇದು ಇದು ಕಾಯಿ ಇಟ್ಟು ದೊಡ್ಡ ಅವಲ್ಲ, ಈಗ ಇಟ್ಟು ಸಣ್ಣ ಅವಲ್ಲ.
ಹಾಂ ಹಾಂ ರೀ ಸರ್. ಹ್ಞೂ
ಈಗ ಇದು ನೋಡ್ರಿ, ಹಿಂಗೆ ಬಿಟ್ಟೈತಿ. ಇಂಥದ್ದು ಇಟ್ಟು ಕಾಯಿ ಗಿಡ ಎಲ್ಲ ಒಜ್ಜಿ ಇಟ್ಕೊಂಡು ಹೊಳ್ಳಿ ಇಂಥದ್ದು ಪೂರಾ ಫುಲ್ ಮಿಡಿ ನೋಡ್ರಿ.
ಓಹೋ
ಈಗ ಪ್ರತಿಯೊಂದು ಕುಡಿ, ಈಗ ಪ್ರತಿಯೊಂದು ಕುಡಿಯಾಗ ಹಿಂಗೆ ಮಿಡಿಯವು.
ಹ್ಞೂ ಹ್ಞೂ
ಈ ಮಿಡಿದು ಭಾಳ ಮಹತ್ವ ಅದ ಇದು. ಯಾಕಂದ್ರೆ ಇಟ್ಟು ಕಾಯಿ ಇಟ್ಕೊಂಡು ಹಿಂಗೆ ಮಿಡಿ ಬರ್ತಲ್ಲ, ಇದು ನೋಡ್ರಿ, ನೋಡಿ ಎಟ್ಟಿಟ್ಟು ಮಿಡಿಯವು ನೋಡ್ರಿ.
ಹೌದು ಹೌದು. ಹ್ಞೂ
ಮತ್ತು ಇದು ಇದು ಗಿಡ ತುಂಬ ಇಟ್ಟು ಕಾಯಿ ಅದ, ಹೊಳ್ಳಿ ಇಟ್ಟು ಮಿಡಿಯದಂದ್ರೆ ಇದ್ರದ್ದು ಗಿಡದ ವಿಶೇಷ ತಂದಿಂದ ಹಂಗೆ ಬರ್ತದೆ.
ಹ್ಞೂ ಎಲ್ಲ ಗಿಡ ಬರಲ್ರಿ.
ಎಲ್ಲ ಗಿಡ ಬರ್ಲಕ್ಕೆ ಸಾಧ್ಯ ಇಲ್ಲ, ಬರಂಗಿಲ್ಲ.
ಹೌದು. ಹಾಂ ರೀ ಸರ್.
ನಿಂಬೆ ಗಿಡ ಅಂದ್ರೆ ಎಲ್ಲ ನಿಂಬೆ ಗಿಡನೇ ಅಲ್ಲ. ನಿಂಬೆ ಗಿಡದಾಗನು ಒರಿಜಿನಲ್ ಕಾಗಜಿ ನಿಂಬೆ ಅಂತೇಳಿ ನಲವತ್ತು ವರ್ಷದ ಹಿಂದೆ ಇದ್ರದ್ದು ಬೀಜ ತಯಾರು ಮಾಡಿ ನಾನು ಒಂದೇ ಗಿಡದಲ್ಲೇ, ನಾನೇ ನಲವತ್ತು ವರ್ಷದ ಹಿಂದೆ ಮಾಡಿ ಒಂದೇ ಗಿಡದಲ್ಲೇ ಮಾಡಿ ನಾನು ನಿಂಬೆ ಬೆಳೆದು ಆ ನಿಂಬೆ ಮಾರ್ಕೆಟ್ದಾಗ ಫೇಮಸ್ ಆದ ಬಳಿಕ ಅದರದೇ ಗಿಡ ತೊಂದು ಬೀಜ ತೊಂದು ನಾವು ಗಿಡ ಮಾಡೀವಿ.
ಹ್ಞೂ ಹ್ಞೂ. ಹಾಂ, ನೀವೇ ಮಾಡಿದ್ರಿ ಸರ್ ಇದು? ನೀವೇ ಮಾಡಿದ್ರಿ. ಹಾಂ, ಅದರದ್ದೇ ಒಂದು ತಳಿ ಇದು.
ಇಡೀ ರಾಜ್ಯಾದ್ಯಂತ ಈಗ ಇದ್ರದೇ ಅಗಿ ಕೊಡ್ಲಾಕತ್ತೀವಿ ನಾವು, ಒಂದೇ ಗಿಡದೆ.
ಹಾಂ, ಎಲ್ಲ ಕಡೆ ನಿಮ್ಗೆ.
ಮಂದೆಲ್ಲ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಗಿ ಕೊಡ್ತಾರೆ, ನಾವು ಹತ್ತು ಹದಿನೈದು ಕೊಡಂಗಿಲ್ಲ.
ಹ್ಞೂ
ನಾವು ಐದು ಸಾವಿರ ಎಂಟು ಸಾವಿರ ಧಾರಣೆ ಇದ್ದಾಗ ಇವು ಕಾಯಿ ಹಾಳು ಮಾಡಿ ಬೀಜ ಮಾಡ್ತೀನಿ ನಾನು, ಒಂದು ಗಿಡದ ಅಂತೇಳಿ.
ಹ್ಞೂ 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 ಹ್ಞೂ
ಅಂಥದ್ದು ಮಾಡೋದ್ರಿಂದ ನಾವು ಯಾವಾಗೂ ಕಡಿಮೆ ಅಂದರೆ ಐವತ್ತು ರೂಪಾಯಿ ಕೊಡ್ತೀವಿ.
ಹ್ಞೂ
ಐವತ್ತು ರೂಪಾಯಿಗೆ ಒಂದು ಅಗಿ. ನೀವು ಎಷ್ಟು ಸಾವಿರ ಗಿಡ ಒಯ್ದಾತ್ರಿ, ಒಂದೇ ನಮೂನಿ ಗಿಡ ಬರ್ತಾವೆ, ಒಂದೇ ನಮೂನಿ ಕಾಯಿ ಆಗ್ತಾವೆ.
ಅಯ್ಯೋ, ಸೇಮ್. ಹ್ಞೂ,
ಹನ್ನೆರಡು ತಿಂಗಳು ಕಾಯಿ ಆಗ್ತಾವೆ ಈ ನಮ್ನಿ. ಈಗ ನೋಡ್ರಿ, ಈಗ ಹನ್ನೆರಡು ತಿಂಗಳು ಕಾಯಿ ಆಗೋದು ಗೊತ್ತಾಯ್ತಲ್ಲ ನಿಮ್ಗೆ.
ಗೊತ್ತಾಯ್ತು ರೀ ಸರ್, ಗೊತ್ತಾಯ್ತು.
ಈಗ ಇದು ತೆಗಿಲಾಕ ಬಂದದ ಕಾಯಿನೂ ಐತಿ, ಆರಿ ಇದು ಮಿ ಇದು ಮಿಡಿನೂ ಸೆಟ್ ಐತಿ, ಇದು ಸಣ್ಣ ಸೈಜ್ ಕಾಯಿನೂ ಐತಿ, ಹಂಗೆ ಕಂಟಿನ್ಯೂ ರೂಟ್ ಐತಿ.
ಹಾಂ, ಹ್ಞೂ,
ಈಗ ಹಂಗೆ ಹೂನು ಐತಿ ಒಳಗೆ. ಈಗ ಇದು ಇದು ಇದಕ್ಕೆ ಇದಕ್ಕೆ ಹೂ ಬರ್ತಾವ, ಇದು ಹಂಗೆ ಹೂನು ಬರ್ತಾವ ಹಿಂಗೆ ನೋಡ್ರಿ.
ಹೂನು ಬಿಟ್ಟವ್ರಿ ಸರ್ ಇಲ್ಲಿ. ಹಾಂ
ಈಗ ಹಿಂಗೆ ಹೂ ಬರ್ತಾವ.
ಹಾಂ ಹಾಂ ಹಾಂ,
ಈಗ ನೋಡ್ರಿ ಇವೆಲ್ಲ ಇವು ಇವು ಹೂವೇ ಅಂಥವು ಮಿಡಿನೂ ಅವ.
ಇವು.
ಈಗ ಇವು ಸಣ್ಣ ಮಿಡಿ ಅವ. ಈ ಟೈಪ್ ಏಕಟೆ ಇರ್ತದೆ ಎಲ್ಲಾನೇ.
ಹ್ಞೂ ಹ್ಞೂ, ಹಾಂ, ಹೌದಲ್ರಿ ಸರ್ ಇಲ್ಲಿ.
ಹಾಂ ಒಟ್ಟು ಹಾಂ ನೋಡ್ರಿ ಏಕಟೆ ಹಿಂಗೆ ಹೂವು ಮಿಡಿ. ಈಗ ನೋಡ್ರಿ ಇದು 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 ಕಾಯಿ ಐತಿ, ಈಗ ಹೂ ಬರ್ಲಾಗತ್ತದ.
ಹಾಂ,
ಹಿಂದೆ ಅದ್ರ ಹಿಂದೆ ಹಂಗೆ ಈ ನಮೂನಿ ಕಾಯಿ ಅದ ಏಕಟೆ. ಹನ್ನೆರಡು ತಿಂಗಳು ಒಟ್ಟು ಗಿಡ, ಹನ್ನೆರಡು ತಿಂಗಳು ಕಂಟಿನ್ಯೂ.
ಹನ್ನೆರಡು ತಿಂಗಳು ಕಂಟಿನ್ಯೂ ಇದ್ರದ್ದು ಹುಳಿ ಇದು ಆಗ್ತದ್ರಿ, ಕಟಾವ್ ಆಗನ್ ಮತ್ತೆ ಕಂಟಿನ್ಯೂ ಆಗ್ತದೆ.
ಹಾಂ ಹಾಂ ಹಂಗೆ ಕಂಟಿನ್ಯೂ ಬರೋದೆ ನೋಡ್ರಿ.
ಹ್ಞೂ ಹ್ಞೂ,
ನೀವು ಗಿಡದ ಕಲರ್ ನೋಡ್ರಿ, ಗಿಡ ನೋಡ್ರಿ, ಯಾವ ಗಿಡ ನೋಡ್ತೀವಿ ನೋಡ್ರಿ, ಕಾಯಿ
ಹೌದೌದು. ಅಂದ್ರೆ ಬೇರೆ ಈಗೆಲ್ಲ ನಾವು ನೋಡ್ತೀವಿ ಕಾಯಿ ಈ ಥರ ಎಲ್ಲೂ ಇಲ್ರಿ ಸರ್.
ನೀ ಎಲ್ಲಿನೂ ಇಲ್ಲ ಇಡೀ. ಈಗ ಅದಕ್ಕಾಗಿ ಭಾಳ ಮಂದಿ ಅಂತಾರಿ ನಿಂಬೆ ಗಿಡಕ್ಕೆ ಅಷ್ಟು ಹ್ಯಾಂಗೆ ಕಾಯಿ ಇರ್ತದ್ರಿ, ಅಟ್ಟು ಹ್ಯಾಂಗೆ ಕಾಯಿ ಇರ್ತದ್ರಿ ಅಂತಾರ.
ಹ್ಞೂ,
ನಾವ್ರಿ ಏನು ಹೇಳೋನು, ನಾವು ಬರ್ರಿ ಈ ಕಡೆ, ನಾವು ಏನು ಹೌದಪ್ಪ ನಾವೇನು ಹುಟ್ಟಿಸ್ಕೊಂಡು ಹೇಳ್ತೀವ.
ಹಾಂ ಹಾಂ,
ಈಗ ನೋಡ್ರಿ ನಿಂಬೆಕಾಯಿ, ಈಗ ಇದು ಕಿ ಇದು ಬಂದದ ಕಾಯಿ ಐತೆ, ಈಗ ಬಂದದ ಕಾಯಿ ಐತಿ, ಇದು ಬರ್ಬೇಕಾಗೋದು ಕಾಯಿ ಐತೆ.
ಹ್ಞೂ, ಪೂರಾ ಹಣ್ಣಾಗ್ಯದ ರೀ ಸರ್.
ಈಗ ಒಂದು ಬಟ್ಟಿ ನಟ್ ಕಾಯಿ ಕೊಲ್ಲೆ ಅದ, ಈಗ ಇಟ್ಟು ಕಾಯಿ ಅದ ನೋಡ್ರಿ.
ಹ್ಞೂ, ಹೌದು.
ಈಗ ಇದು ನೋಡಿ, ಈಗ ಹೆಂಗೆ ಮಾಡಿದ್ರಿ ಎಷ್ಟು ನಿಂಬೆಕಾಯಿ ಅವ ಇದು, ಇದು ಎಷ್ಟೈತಿ ಗಿಡ.
ಹ್ಞೂ,
ಮತ್ತು ಇದು ಇದು ಗಿಡಕ್ಕೆ ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ಕಾಯಿ ಬರೋದು ಭಾಳ ಈಜಿ ಏನ್ರಿ.
ಹೌದೌದು, ಆರಾಮ್ ಸರಿ ಬರ್ತದೆ ಸರ್ ಅಷ್ಟು.
ಈ ಸದ್ಯ ಇದು ಒಮ್ಮೆ ಹರಿದ್ರೆ ಈ ಸದ್ಯ ಹತ್ತು ಸಾವಿರ ಕಾಯಿ ಅವ.
ಹ್ಞೂ,
ಇಂಥವು ನಾಲ್ಕು ಸಾರಿ ಬರ್ತಾವೆ ಒಂದು ವರ್ಷಕ್ಕೆ ಕಂಟಿನ್ಯೂ ಹಂತ ಹಂತಾಗಿ. ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರು ಇಪ್ಪತ್ತು ಸಾವಿರ ಕಾಯಿ ಹರಿಬೋದು ಒಂದು ಗಿಡ, ಇಪ್ಪತ್ತು ಸಾವಿರ ಈ ಗಿಡಕ್ಕೆ ಏನ್ರಿ.
ಇಪ್ಪತ್ತು ಸಾವಿರ ಹರಿಬೋದು ರೀ ಒಂದು ಗಿಡ. ಹಾಂ
ಹಿಂಗೆ ಇಡೀ ಹದಿನಾಲ್ಕು ನೂರು ಗಿಡನ ಹಂಗೆ ಅವು ನಮ್ಮ.
ಹಾಂ ರೀ, ಈ ಕಡೆ ಪೂರಾನೇ ಇರುತ್ತೆ.
ನೋಡ್ಬರ್ರಿ ನೀವು, ನೋಡ್ಕೋತ ಬರ್ರಿ, ಇದು ರೌಂಡ್ ಇದು ಮಾಡಿ ಹೊಟ್ಯಾಗ ನೋಡ್ರಿ, ಬರೇ ಮ್ಯಾಲ ಅವನ್ ಬೇಡ್ರಿ.
ಈಗ ಬೇರೆ ಬೇರೆ ನಿಂಬೆ ಗಿಡ ನೋಡ್ತೀವಿ ಸರ್ ನಾವು.
ಈಗ ಇದು ನೋಡ್ರಿ, ಇಲ್ಲಿ ಹೊಟ್ಯಾಗ ನೋಡ್ರಿ ನಿಂಬಿಕಾಯಿ.
ಹ್ಞೂ,
ಈಗ
ಕೆಳಗೆ ಹೋಗಿ
ಇದು ನೋಡ್ರಿ, ನೋಡ್ರಿ ಇದು ಈಗ ಒಳಗೆ ಕಾಯಿ ಭಾಳ ಐತ್ರಿ.
ಮ್ಯಾಲ್ಕಿಂತ ಒಳಗೆ.
ಹಾಂ ಹಾಂ ಈಗ ಪೂರಾ ಇದು ಗಿಡ ನೋಡ್ರಿ, ಈಗ ಬಾಕ್ ಒಂದು ಇಲ್ಲಿ ತೆಳಗೆ ಬಂದ್ಬಿಟ್ಟೈತಿ, ಇದು ವಜನಾಗಿ ಇಲ್ಲಿ ಬಂದೈತಿ.
ಹ್ಞೂ, ಪೂರಾ ವಜನ್ ಆಗಿ ಕೆಳಗೆ.
ಇದೆಲ್ಲ ಈಗ ಹಿಂಗೆ ಕಾಯಿನೇ ಅದು ಎತ್ತಿದ ನೋಡ್ರಿ.
ಹೌದು ಹೌದು,
ಇದು ಯಾವ ಗಿಡಕ್ಕೆ ಕಮ್ಮಿ ಆಗ್ತೀರಿ ಹೇಳ್ರಿ ನೀವು? ಒಂದಕ್ಕಿನ ಒಂದಕ್ಕೆ ಜಾಸ್ತಿ, ಒಂದಕ್ಕಿನ ಒಂದಕ್ಕೆ ಜಾಸ್ತಿ ನೋಡ್ರಿ ಇದು.
ಕೊಡ್ತೇವೆ ಆ ಕಡೆ ಅದಾವ್ರಿ, ಪೂರಾ ಇದು ಆಗಿ ಬಿಟ್ಟವ್ರಿ ಸರ್.
ಹಾಂ ನೋಡ್ರಿ ಈಗ
ಆ ಕಾಯಿ ವಜನ್ದಿಂದ ರೀ ಪೂರಾ ಗಿಡ ಬಾಗ್ ಬಿಟ್ಟವ್ರಿ, ಪೂರಾ ತುಂಬ್ಕೊಂಡ್ ಬಿಟ್ಟವ್ರಿ ಕೆಳಗಿಂದ.
ಹಾಂ ನೋಡ್ರಿ ಈಗ ಎಷ್ಟಾಕ ಒಂದು ಕಾಯಿ ಅದ ಇದು. ಯಾವಾಗ ಈಗ ಈಗ ಯಾವಾದ್ರಿ ಇದು ತಿಂಗಳ?
ಇದು ಏಪ್ರಿಲ್ ರೀ ಸರ್.
ಹಾಂ, ಏಪ್ರಿಲ್ ಅದ. ಈಗ ಇದು ನೋಡ್ರಿ, ಈಗ
ಹ್ಞೂ ಹ್ಞೂ
ಮೇದಾಗ ಒಟ್ಟು ಕಾಯಿ ಬರ್ತೈತಿ. ಈಗ ಪೂರಾ ಬಂದ ಕಾಯಿನೇ ಈಗ ಮೇ ತಿಂಗಳದಾಗ ಒಟ್ಟು ಬರ್ತದ.
ಹ್ಞೂ ಹ್ಞೂ ಹ್ಞೂ
ಎಂಟು ಸಾವಿರ ಹತ್ತು ಸಾವಿರ ರೇಟ್ ಇರ್ತದೆ.
ಹ್ಞೂ ಹೌದು
ಹದಿನಾಲ್ಕು ಸಾವಿರ ಗಿಡಕ್ಕೆ ಒಂದೊಂದು ಗಿಡಕ್ಕೆ ಒಂದು ನಾಲ್ಕು ಐದು ಸಾವಿರ ಕಾಯಿ ಹೊಂಟ್ರಿ ಏಟ್ ರೊಕ್ಕ ಆಗ್ತದೆ.
ಹೌದು
ಒಂದೂವರೆ ಕೋಟಿ ರೂಪಾಯಿ ಕನಿಟ ಆಗ್ಬೇಕಂತ ನಮ್ಮ ನಿರೀಕ್ಷೆ ಅದ ಈ ಸದ್ದು.
ಹಾಂ ಸರ್.
ನೋಡ್ರಿ, ನೀವು ನೋಡ್ಕೋತ ಬರ್ರಿ, ಎಲ್ಲ ಮುರಿಲಕತ್ತಾವ ಹಿಂಗೆ ಗಿಡಗಳು.
ಸರ್ ಇದು ಎಷ್ಟು ತಿಂಗಳಿಗೊಮ್ಮೆ ಕಟಾವು ಬರ್ತದೆ ಸರ್ ಇದು?
ಹೂ ಬಿಟ್ಟು ನಾಲ್ಕೂವರೆ ತಿಂಗಳಿಗೆ ಕಟಾವು ಬರ್ತದೆ.
ಹೂ ಬಿಟ್ರಿ.
ನಾಲ್ಕೂವರೆ ತಿಂಗಳಿಗೆ ಇದು ಹೂ ಬಿಡ್ತದ, ಕಾಯಿ ಆಗ್ತದ, ಕಟಾವು ಆಗ್ತದ, ಮತ್ತು ಹಂಗೆ ಹಿಂದೆ ಹೂ ಬಿಡ್ತದ.
ಹ್ಞೂ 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 ಮತ್ತು ಅದನ್ನು ಕಟಾವು ಮಾಡಿದ ನಂತರ ಮತ್ತೆ ಹೂವು ಬೀಳ್ತದೆ.
ಸತತ ಇಲ್ಲ, ಸತತನೇ ಕಾಯಿ ಹೊಟ್ಟೆಯಾಗಿ ಇಟ್ಕೊಂಡೇ ಹೂ ಬಿಡ್ತೈತಿ ನಮ್ದು ಈಗ.
ಹಾಂ, ಇದು ವಿಶೇಷವಾದ ತಳಿ ಐತ್ರಿ ಸರ್ ಏನು.
ಹೌದ್ರಿ. ಈಗ ಇದು ಇದು ಗಿಡ ಐತಲ್ಲ, ಈಗ ಇದು ಇಟ್ಟು ಕಾಯಿ ಅದ ಮುರಿಯಾಂಗ, ಇದು ಒಟ್ಟು ಮಿಡಿನೇ ಅದಿಲ್ಲ ಈಗ.
ಹಾಂ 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 ಹೌದು ಹೌದು ರೀ, ಮಿಡಿನೇ ಐತಿ ಸರ್.
ಹಾಂ, ಇದು ಒಟ್ಟು ಮಿಡಿನೇ ಐತಿಲ್ಲ.
ಹ್ಞೂ
ಈಗ ಈ ಮಿಡಿ ಇಟ್ಟು ಇಟ್ಕೊಂಡು ಈಗ ಇದು ಹೂವು ಚಲೋ ಐತಿಲ್ಲ ಇಲ್ಲಿ ನೋಡ್ರಿ.
ಇಲ್ಲಿ ಬಿಟ್ಟದಲ್ರಿ ಸರ್ ಇದು.
ಹಾಂ, ಇದು ಹೂವೇ ಬಿಡ್ತೈತಿ.
ಹಾಂ,
ಹಾಗೆ ಇದು ಕಟ್ಟಿ ಯಾವಾಗ ಇರ್ತದೆ, ಯಾವಾಗಲೂ ಕಟ್ಟಿರಲ್ಲ ನೋಡ್ರಿ ಈಗ.
ಅಂದ್ರೆ ಕಂಟಿನ್ಯೂ ಇರ್ತದೆ ಸರ್ ತ್ರೀ ಹ್ಞೂ
ನೋಡ್ರಿ ಈಗ ಕಾಯಿ, ನಾವು ಹೇಳೋದು ಬೇಡ, ನೀವು ನೋಡ್ರಿ ಈಗ ಗಿಡ ಮ್ಯಾಲಿಂದ ಎಲ್ಲ ಹಿಂಗೆ ತೆಳಗೆ ಬಂದೈತಿ ಕಾಯಿ ವಜ್ಜೆ.
ಹ್ಞೂ ಬಾಗ್ ಬಿಟ್ಟದ್ರಿ ಪೂರಾ ಬಾಜಿಂದ.
ಹಾಂ, ಪೂರಾ ಈಗ ಈಚೆ ಕಡೆ ಹಿಂದೆ ಹೊಳ್ಳಿ ನೋಡ್ರಿ ಇಲ್ಲೇ. ಮತ್ತು ಅದೇ ಒಂದು ಗಿಡ ಅನ್ಬೇಡ್ರಿ, ಮತ್ತು ಈ ಗಿಡ ನೋಡ್ರಿ, ನೋಡ್ರಿ ಬಾಜು ಗಿಡಗಳು.
ಇಲ್ಲ ಇಲ್ಲ ಹೌದಲ್ರಿ ಸರ್, ಪೂರಾ ಗಿಡ ತುಂಬ್ಕೊಂಡ್ಬಿಟ್ಟದ.
ಹಾಂ, ಎಲ್ಲ ಗಿಡಗಳು ಹಿಂಗೆ ವಜ್ಜಿ ವಜ್ಜಿ ಕಾಯಿ ಅದ. ಇಟ್ಟು ಕಾಯಿ ಇದ್ರೆ ಇದು ಎಷ್ಟು ಉತ್ಪನ್ನ ಮಾಡ್ತೀರಿ ಮಾಡ್ರಿ ನೀವು. ಈಗ ನೋಡ್ರಿ, ನೆಲಕ್ಕೆ ಹಚ್ಚಿ ಕಾಯಿ ಗಿಡ ಕಟಾವು ಮಾಡಬೇಕು, ಸಾವಿರ ಬೇಕಂತಾರೆ.
ಹ್ಞೂ
ನಾವು ಏನು ಒಂದು ಗಿಡ ಸಾವಿರ ಬೇಡ ಅಂತ ಹೇಳ್ತೀವಿ ನಾವು.
ಈಗ ಸ್ವಲ್ಪ ಬಂದವ್ರು ಸರ್ ಇದು ಕಟಾವಿಗೆ.
ಬಂದವ್ರಿ ಈಗ ಇವರೆಲ್ಲ ಕಟಾವು ಮಾಡೋರು ಇವರು.
ಹಾಂ ಸರ್.
ಕಾಯಿ ಕಟ್ ಮಾಡೋದು, ಬಕೆಟ್ನಾಗ ತುಂಬ್ಕೊಂಬರೋದು.
ಹ್ಞೂ ಹ್ಞೂ ಹ್ಞೂ
ಈಗ ಹಿಂಗೆ ಚೀಲ ತುಂಬಿ ಹಿಂಗೆ ಚೀಲದಾಗ ಹಾಕ್ತಾರೆ ನೋಡ್ರಿ. ಈ ಕಡೆ ನೋಡ್ರಿ, ಈಗ ಹಿಂಗೆ ಕಾಯಿ ಇರ್ತಾವ. ಈಗ ಒಯ್ರಿ ನಿಮ್ಮ ಬಕೆಟ್ಗಳು.
ಒಂದೇ ಮಿನಿಟ್ ರೀ ಸರ್. ಕಾಯಿ ನೋಡ್ಬೋದು, ಇಷ್ಟು ದೊಡ್ಡದೈತೆ ನೋಡ್ರಿ. ಇದ್ರಕ್ಕೆ ದೊಡ್ಡ ಆತಾವ್ರ ಸರ್ ಇವೆಲ್ಲ.
ಅವಲ್ರಿ ಏನ ಈಗ ಬ್ಯಾಸ್ಗೆ ಕಾಯಿ ಅಲ್ಲ ನೋಡ್ರಿ.
ಈಗ ರೀ ಎಟ್ಟೆಟ್ಟು ದೊಡ್ಡ ಅದಾವ ನೋಡ್ಬೋದು ಇಲ್ಲಿ.
ಈಗ ಚೀಲ ನೋಡ್ರಿ, ನೋಡ್ರಿ ನಿಂಬೆಹಣ್ಣು ಇಂಥ ಕಾಯಿ ಎಲ್ಲೇ ಒಂದು ಚುಕ್ಕಿ ಐತೆ ನೋಡ್ರಿ.
ಭಾಳ ಕ್ಲೀನ್ ಐತೆ ಸರ್ ಇಲ್ಲಿ.
ಹಾಂ, ಇಂಥ ಕ್ಲಿಯರ್ ಕಾಯಿ ಈಗ ಈ ನಮೂನಿ ಚೀಲದಾಗ ಇರ್ತಾವೆ. ಇಂಥ ಚೀಲ ತುಂಬಿ ಹಿಂಗೆ ಬಾಯಿ ಹೊಲ್ದ ಹೋಗ್ದಾರ ನೋಡಿ ಇಲ್ಲಿ, ಹಿಂಗೆ ಬಾಯಿ ಹೊಲ್ದೋದು ಒಗಿತೀವಿ ರೀ.
ಹ್ಞೂ ಹಾಂ,
ಇಲ್ಲಿ ಹಂಗೆ ಚೀಲ ತುಂಬ ತುಂಬ್ತಾರೆ, ಹಂಗೆ ಹೋಗಿ ಡಾಗ್ ಮಾಡೋರು ಡಾಗ್ ಮಾಡ್ತಾರೆ. ಈಗ ಹಂಗೆ ಹೋಗ್ತಾವ.
ಇದು ಮಾರ್ಕೆಟ್ ಕಳಿಸ್ತೀರೇನು ಸರ್ ಇದು?
ಹಾಂ, ಮಾರ್ಕೆಟ್ ಕಳಿಸ್ತೇವೆ ರೀ.
ಹಾಂ ಹಾಂ
ಐದು ಸಾವಿರ ರೂಪಾಯಿ ಒಂದು ಚೀಲ ಐತಿ ಈ ಸದ್ದ.
ಹಾಂ ಇದು ಬಿಜಾಪುರ್ಗೆ ಅಟ್ಟೆ ಕಳಿಸ್ತೀರೋ ಎಲ್ಲ ಕಡೆ ಕಳಿಸ್ತೀರಿ ಸರ್?
ಹಾಂ ರೀ, ಬಿಜಾಪುರ ಬಿಜಾಪುರ ಹೋಗ್ತಾವ.
ಇಲ್ಲ ಅಷ್ಟೇ ರೀ.
ಹಾಂ ರೀ,
ಹಾಂ,
ನೋಡ್ಬೋದು ನೀವು ಬೇಕಾದಂಗೆ ಗಿಡ ತೋರ್ಸ್ಕೊಂಡು ಬರ್ರಿ. ಏ ಕಾಯಿ ಎಲ್ಲಿ ಹರಿಲಕತ್ತೀರಿ ಬಾಯಿ? ಇಲ್ಲಿ ಹರಿಲಕತ್ತಾರ ತೊಂಬಾಣ.
ಈ ಕಡೆ ಸರ್.
ಹ್ಞೂ ನೋಡ್ರಿ, ಇದು ಇದು ತೋರಿಸ್ರಿ.
ಹಾಂ, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಪೂರಾ ಗಿಡ ತುಂಬ ಕಾಯಿನೇ ಕಾಣ್ಲಾಗ್ತಾವ ಇಲ್ಲಿ. ಎಲ್ಲಿಕ್ಕಿಂತ ಕಾಯಿನೇ ಹೆಚ್ಚದಾವ. ಸೊ ಇದು ವಿಶೇಷವಾದ ಒಂದು ತಳಿ ಐತಿ ಇದು.
ಇನ್ನ ಒಂದು ತಿಂಗಳ ಹಿಂದ್ ಬರ್ಬೇಕಾಗಿತ್ರಿ.
ಹಾಂ ರೀ, ಪೂರಾ ಕಟಾವು ಮಾಡಿರೇನ್ರಿ ಅಮ್ಮ?
ಹಾಂ, ಹಂಗೆ ಮಾಡ್ಯಾರ, ಹಂಗೆ ಆಗ್ಲಿಕತ್ತಾವ
ಹಾಂ ಹಾಂ ರೀ.
ನಾಲ್ಕು ತಿಂಗಳು ಐತ್ರಿ, ಅಷ್ಟೇ ನಡ್ದಾವ ನೋಡ್ರಿ.
ಹ್ಞೂ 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 ಈಗೆಲ್ಲ ಇವತ್ತು ಪೂರಾ ಇದು ಮಾಡಿರಿ, ಕಟಾವು ಎಲ್ಲ ಮಾಡಿರಿ ಈ ಕಡೆ.
ನೋಡ್ರಿ. ಹಾಂ, ನಡ್ದಾಗ ಹಂಗೆ ಹಿಂಗೆ ಮ ಕಟ್ ಮಾ ಈಗ ಎಲ್ಲಾರು ಈಗ ಹಿಂಗೆ ಕೋಲ್ ತೋತಾರೆ, ಇಂಥ ಕೋಲ್ ಇರ್ತಾವೆ ನಿಂಬಿಕಾಯಿ ಕೋಲ ಅಂತ ಕೋಲಿ ಹಂಗೆ ನೋಡಿ ಹರಿತಾರೆ ನೋಡ್ರಿ, ತೋರಿಸ್ರಿ
ಹಾಂ ಹಾಂ, ಹಿಂಗೆ ಮಾಡ್ಕೋತ ಹೊಂಟಿರಿ. ಹ್ಞೂ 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 ಹ್ಞೂ
ಎಲ್. ಹಾಂ ಹರಿ ಹಿಂಗೆ ಗಿಡದಾಗ ಕಾಯಿ ನೋಡ್ಕೋತ ಈಗ ಇಲ್ಲಿ ಬಾರ ಬೈ, ಇಲ್ಲಿ ಇಲ್ಲಿ ಯಾವ ನೋಡಿ ತಗೋ, ಇವು ಹಣ್ಣು ಎಂತ ಅಂತ ತಗೋ ಮ್ಯಾಲಿನ
ಇಲ್ಲ ಹಣ್ಣಾಗಿದ್ದು ಈ ಕಡೆ ಅದಾವ, ಇಲ್ಲಿ ಅದಾವ ನೋಡ್ರಿ ಈ ಕಡೆ.
ಇಲ್ಲೇ ಇಲ್ಲೇ ಒಳಗೈತೆ ನೋಡಿ ಅವಲ್ಲಿ. ಹಾಂ,
ಇಲ್ಲಿ ಇಲ್ಲಿ ಬೇಕು.
ಬೀಳ್ರಿ ತೆಳಗೆ ಬೀಳ್ತಾವೆ ಕಾಯಿ ಬೇಕ. ಹಾಂ, ಬರ್ರಿ ಈ ಕಡೆ ಮುಂದೆ ನೋಡ್ಕೋ. ಹಿಂಗೆ ಬಕೆಟ್ದಾಗ ಹರಿದು ಹಾಕ್ತಾರೆ, ಹಿಂಗೆ ತೋತಾರೆ.
ಹ್ಞೂ ಕ್ಲೀನ್ ಅದಾವ್ರಿ ಸರ್ ಎಲ್ಲ ಲಿಂಬೆ ಹಣ್ಣು.
ಹಾಂ, ಮಗದ್ರಿ ನೋಡ್ರಿ ಬೈ, ಯಾಕೋ ಒಳಗೆ ಒಂದೊಂದು ಭಾಳ ಸಣ್ಣ ಎಳೆ ಎಳಿ ಕರಿಕಾಯಿ ಬಂದಾವ. ವಾಣ ತೋರಿ. ಹಾಂ ಹಾಂ, ಉದ್ರಲಿ ತೋರಿ ಅವೆಲ್ಲ ಎರಡು ಸಣ್ಣ ಇರಲಕ್ಕ ತೋರಿ, ಬಿಡಬೇಡ್ರಿ. ನೋಡ್ರಿ ಶಾಂತಾಬಾಯಿ ಹೆಂಗೆ ಆಯ್ತಾಳ.
ಹ್ಞೂ ಹ್ಞೂ
ಹಾಂ, ಶಾಂತಾಬಾಯಿ ಹಿಂಗೆಲ್ಲ ಗಿಡದಾನು ಆಯಾದು ತುಂಬೋದು ಇವೆಲ್ಲ ಇದು ಮಾಡ್ತಾರ.
ಇವ್ರು ಮಾಡ್ತಾರೆ ಸರ್.
ಹಾಂ, ಇವ್ರ ಮನೆಯವ್ರು ಮಾಸ್ತರ್ ಅದಾರ, ಟ್ಯೂಷನ್ ಹೇಳ್ತಾರ.
ಹಾಂ ರೀ ಸರ್,
ಹಾಂ ಹಾಂ, ಇಲ್ಲೇ ನಮ್ಮೂರವ್ರಿ.
ಇದೇ ಊರವ್ರಿ ಸರ್, ಇದೇ ಊರವ್ರು. ಹ್ಞೂ
ಹಾಂ, ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೀನಿ ನಾನು.
ಹಾಂ ರೀ ಸರ್, ಪೂರ್ತಿ.
ಇಡೀ ರಾಜ್ಯಾದ್ಯಂತ ಯಾರು ವಿಶೇಷ ನಿಂಬೆ ಗಿಡ ಹಚ್ಚಾರ ಅವ್ರ ಹೊಲಗಳಿಗೆ ಹೋಗ್ತೀನಿ ನಾನು.
ಹ್ಞೂ ಹ್ಞೂ
ನಾನು ಕಣ್ಣಾಗಿ ಎಲ್ಲಿನೂ ಇಂಥ ನಿಂಬೆ ಗಿಡ ಕಂಡೇ ಇಲ್ಲ.
ಹಾಂ ರೀ,
ಎಲ್ಲಿ ಬೇಕಾದಾಗ ಯಾರು ಭಾರಿ ನಿಂಬೆ ಗಿಡ ಮಾಡ್ಯಾರ ಅಲ್ಲಿ ಹೋಗ್ತೀನಿ. ಇಂಥ ನಿಂಬೆ ಗಿಡ ಹಿಂಕಾಯಿ ಆಗೋದು ನಾ ಎಲ್ಲಿ ನೋಡೇ ಇಲ್ಲ. ಹನ್ನೆರಡು ತಿಂಗಳು ಇರ್ಬೇಕಲ್ರಿ ಹಿಂಗೆ.
ಹೌದು ಹೌದು.
ಯಾವಾಗ ಬರ್ತೀರಿ ಬರ್ರಿ, ನಮ್ಮ ಗಿಡ ಖಾಲಿ ಇರಲ್ಲ.
ಹ್ಞೂ ಯಾವಾಗೂ ಇರ್ತದೆ.
ಯಾವಾಗ ಬೇಕಾದಾಗ ಬರ್ರಿ ನೀವು. ಯಾವಾಗೂ ಹಿಂಗೆ ಹಿಂಗೆ ಹಂಗೆ ಹಿಂಗೆ ಹಿಂಗೆ ಇದು ಎತ್ರಿ ನೀವು ನೋಡಿ. ಈಗ ಬಡ್ಡಾಗ ಈಗ ಈ ನಮೂನಿ ಜೋತ್ ಬಿದ್ದಿರ್ತದೆ
ಹ್ಞೂ
ನೋಡ್ರಿ ಕಾಯಿ. ಇನ್ನ ಇನ್ನ ಬರ್ರಿ, ಇಲ್ಲ ತೋರಿಸ್ತೀನಿ. ಒಂದೊಂದು ಗಿಡಕ್ಕಂತ ಅದೇನು ಹೇಳ್ಬಾರ್ದು ಹಂಗೆ. ಹಾಂ, ಪೈಪ್ ಲೀಕೇಜ್ ಆಗ್ಯದಲ್ಲ ಇಲ್ಲಿ ಇಲ್ಲಿ
ಸಾವ್ಕಾಸ್ ರೀ ಸರ್, ಸಾವ್ಕಾಸ್. ನೀರು ಕಡೆ ಇದು ಆಗತ್ತೆ ಸರ್.
ಇಲ್ಲ, ಅಲ್ಲಿ ಪೈಪ್ ಡ್ಯಾಮೇಜ್ ಆಗ್ಯದ್ರಿ, ಅದನ್ನು ಸೀದಾ ಮಾಡ್ಕೋಬೇಕು.
ಹಾಂ ಹಾಂ
ಯಾವಾಗ ಮಾಡ್ತಾರೆ ನೋಡಿ ಹ್ಯಾಂಗೆ ಮಾಡ್ತೀರಿ ಹೇಳ್ರಿ ಕಾಯಿ.
ಎಲಿಕ್ಕಿಂತ ಕಾಯಿನೇ ಹೆಚ್ಚು ಕಾಣ್ಲಾಗ್ತಾವ್ರಿ ಸರ್.
ಹೌದಲ್ರಿ?
ಇವಕ್ಕೆ ಅಷ್ಟು ಮುಳ್ಳು ಇಲ್ಲ ನೋಡ್ರಿ ಸರ್ ಇವಕ್ಕೆ.
ಅದಾವ್ರಿ, ಮುಳ್ಳು ಕಡಿಮೆ ಅದ
ಹಾಂ, ಅಂದ್ರೆ ಈಗ ನಾವು ಬೇರೆ ಎಲ್ಲ ನೋಡ್ತೀವಲ್ರಿ ಲಿಂಬೆ ಹಣ್ಣು.
ಅವು. ಅದೇ ಗಿಡದಾಗ ಕಾಯಿನೇ ಇಲ್ಲ, ತಪ್ಲಾನೇ ಇಲ್ಲ ಅಂದಾಗ ಅವು ಮುಳ್ಳೆ ಕಾಣ್ತಾವ.
ಹಾಂ ರೀ ಸರ್. ಹ್ಞೂ ಪೂರಾ ಹಸಿರು ಹಸಿರು ಐತ್ರಿ ಸರ್.
ನಮ್ಮದು ಸಿಕ್ಕಂಗೆ ತಪ್ಲ ಐತಿ ಬರೀದೆ ಹಚ್ಚ ಎಟ್ಟು ಹಸಿರು ಐತಿ, ಎಟ್ಟು ಕಾಯಿ ಐತಿ, ಎಟ್ಟು ಕ್ಲೀನ್ ಅದ ನೋಡ್ರಿ ನೀವು.
ಇದಕ್ಕೆ ಯಾವುದೇ ರೀತಿ ಹುಳ ಅದು ಹತ್ತಿಲ್ರಿ ಸರ್ ಇಲ್ಲಿ.
ಹುಳ ಬರ್ತೈತ್ರಿ. ಇದಕ್ಕೆ ನಾವೇನು ಮಾಡ್ತೀವಿ, ಆರ್ಗ್ಯಾನಿಕ್ ಕೃಷಿ ಮಾಡೋದ್ರಿಂದ ಜೀವಾಮೃತ ಬಿಡ್ತೀವು.
ಹಾಂ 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 ಹ್ಞೂ
ಇದ್ರದ್ದು ಎಲ್ಲ ಮಾಹಿತಿ ಅಲ್ಲಿ ಹೋಗಿ ಹೇಳ್ತೀನಿ ನಾನು.
ಅಲ್ಲಿ ತಿಳ್ಕೊಳಮಂತ.
ಹಾಂ ಹಾಂ.
ಸೌಕ
ಹಾಂ ಸರ್, ಇಷ್ಟೋ ತನಕ ಈ ಒಂದು ಹದಿನಾಲ್ಕು ಎಕರೆದಾಗ ನಾವು ಲಿಂಬೆ ಗಿಡ ನೋಡಿದೀವಿ ರೀ ಸರ್.
ಹಾಂ
ಇದಕ್ಕೆ ಹುಳನೂ ಹತ್ತಿಲ್ಲ ರೀ, ಅಷ್ಟು ನೋಡ್ತೀವಿ ನಾವು. ಯಾವುದೇ ರೀತಿ ಪೂರಾ ಹಸಿರು ಐತ್ರಿ ಮತ್ತು ಪೂರಾ ಗಿಡದ ತುಂಬ ಕಾಯಿ ಆಗ್ಯಾವ ರೀ.
ಹ್ಞೂ ಹಾಂ
ಸೊ ಇದು ಹಿಂಗೆ ಆಲಕ್ಕ ನೀವು ಇದಕ್ಕೆ ಏನೇನು ಮೇಂಟೈನ್ ಮಾಡಿರಿ ಒಂದು ಸ್ವಲ್ಪ ಹೇಳಿದ್ರೆ ಈಗ ಯಾರಾದರೂ ಫಾರ್ಮಿಂಗ್ ಅಥವಾ ಕೃಷಿ ಮಾಡೋರಿಗೆ ಭಾಳಷ್ಟು ಹೆಲ್ಪ್ ಆಗ್ತದೆ ರೀ.
ಈಗ ನಿಮ್ಗೊಂದು ಮಾತು ಹೇಳ್ಬೇಕಂದ್ರೆ, ಕೃಷಿ ಒಳಗೆ ಲಾಭಕ್ಕಾಗಿ ಸುಳ್ಳು ಹೇಳೋರು ಭಾಳ ಮಂದ್ಯಾರ.
ಹಾಂ ಸರ್. ಹಾಂ.
ನನಗೆ ಲಾಭಕ್ಕಾಗಿ ನಾ ಸುಳ್ಳು ಹೇಳವಲ್ಲ.
ಹ್ಞೂ
ನಾನು ನನ್ನಂಗೆ ರೈತರು ಇನ್ನೊಬ್ರು ಬೆಳಿಲನು ಉದ್ದೇಶ ಇಟ್ಕೊಂಡು ಇದ್ರದ್ದು ಏನದ ಇದ್ರದ್ದು ಎಲ್ಲ ಸರಿಯಾದ ಮಾಹಿತಿ ಹೇಳ್ತೀನಿ.
ಹ್ಞೂ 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 ಹ್ಞೂ
ಮೊದಲ ಬಡ್ಡಿ, ಇದು ಏನು ಬಡ್ಡಿ ಐತೆ ಚೌಕ, ಈ ಬಡ್ಡಿಗೆ ಈ ಕೆನೋಪಿ ಒಳ ಹೊರಗಿನ ಬಾಜು ಮಡಿ ಕಟ್ಟಬೇಕು.
ಹಾಂ ರೀ. ಹ್ಞೂ
ಕೆನೋಪಿ ಹೊರಗೆ ಮಡಿ ಕಟ್ಟಿ ಪ್ರತಿಯೊಂದು ಗಿಡದೊಳಗೆ ಹಿಂಗೆ ಕೆದರಿದ್ರೆ ಮಣ್ಣ ಮಕ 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 ನಾರ್ತೈತಿ.
ಹಾಂ ರೀ ಸರ್. ಹಾಂ.
ಅಂಥದ್ದು ತಿಪ್ಪಿ ಗೊಬ್ಬರ ಹಾಕಿವಿ. ಇದು ಎಷ್ಟು ಒಂದು ಗಿಡಕ್ಕೆ ಎಪ್ಪತ್ತು ಕಿಲೋ ಹಾಕೀನಿ.
ಹ್ಞೂ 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 ಹ್ಞೂ
ಒಂದು ಗಿಡಕ್ಕೆ ಎಪ್ಪತ್ತು ಕಿಲೋ ಹಾಕಿ ಇಂಥದ್ದೊಂದು ಪೈಪ್ ಬಿಟ್ಟಿವಿ ಕುಲ್ಲ ನೀರು ಸಲುವಾಗಿ.
ನೀರು ಸಲುವಾಗಿ ರೀ.
ಏನು ಮಾಡ್ತೀವಿ, ಇದು ಈ ಗಿಡಕ್ಕೆ ಕಾಯಿ ಇಟ್ಟು ಲೋಡ್ ಐತಲ್ಲ, ಈಗ ಏನು ಮಾಡ್ತೀವಿ, ಪ್ರತಿಯೊಂದು ಗಿಡಕ್ಕೆ ಐದು ಲೀಟ್ರ್ ಜೀವಾಮೃತ ಬಿಡ್ತೀವಿ.
ಹ್ಞೂ ಐದು ಲೀಟ್ರ್ ಬಿಡ್ತೀರಿ?
ಐದು ಲೀಟ್ರ್ ಜೀವಾಮೃತಕ್ಕೆ ಏನು ಹಾಕ್ತೀವಪ್ಪ ಅಂದ್ರೆ, ಒಂದು ದೊಡ್ಡ ಟ್ಯಾಂಕ್ ಅವ, ಆಕಳು ಉಚ್ಚಿ, ಆರ್ಗ್ಯಾನಿಕ್ ಬೆಲ್ಲ, ಕಡ್ಲಿ ಹಿಟ್ಟ.
ಹಾಂ ಹಾಂ ಹಾಂ. ಹ್ಞೂ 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 ಹಾಂ ಹಾಂ. ಆರ್ಗ್ಯಾನಿಕ್ ಬೆಲ್ಲ. ಹ್ಞೂ
ಕಡ್ಲಿ ಹಿಟ್ಟು ಮತ್ತು ನಾವು ಪ್ರಸಂಗ ಬಿದ್ದರೆ ನಮ್ಮ ಮನ್ಯಾಗ ಬೀಸ್ತೀವಿ, ನಮ್ಮ ಬೀಸುಕಲ್ಲ ಅದ ನಮ್ಮ ಮನ್ಯಾಗ ಕಡ್ಲಿ ಹಿಟ್ಟ.
ಹ್ಞೂ ಹ್ಞೂ ಮನ್ಯಾಗೆ ಬೀಸ್ತೀರಿ ಸರ್? ಹ್ಞೂ
ಆಮೇಲೆ ಚಲೋದು ಒಡ್ನೊಳಗೆ ಎಲ್ಲರೇ ಇದಕ್ಕೆ ಇದ್ದುದು ಮಣ್ಣ, ಹುತ್ತಿನ ಮಣ್ಣು ಅಂತೀವಿ ನಾವು, ಅಂಥದ್ದು ಮಣ್ಣ ಹಾಕಿ ಹದಿಮೂರು ದಿವ್ಸ ತಿರುಗ್ತೀವಿ ನಾವು ಒಂದೇ ದಿಕ್ಕಿ.
ಹ್ಞೂ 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 ಹ್ಞೂ
ಅದು ಒಗದಿ ಪಕ್ಕ ಒಗನ ತಂದು ಪ್ರತಿಯೊಂದು ಗಿಡಕ್ಕೆ ಹದಿನಾಲ್ಕು ನೂರು ಗಿಡಕ್ಕೆ ಐದೈದು ಲೀಟ್ರ್ದಾಗ ಹಾಕ್ತೀವಿ.
ಹ್ಞೂ
ಆಮೇಲೆ ಇಪ್ಪತ್ತು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ಹಾಕಿ ಗೋಮೂತ್ರ ಸಿಂಪಡಣೆ ಮಾಡ್ತೇವೆ ಮ್ಯಾಲ.
ಇದು ಏನು ದಿನ ಮಾಡ್ತೀರೇನು ಸರ್? ಅಂದ್ರೆ ತಿಂಗಳಿಗೆ?
ಒಂದು ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಒಂದು ಸಾರಿ ಗೋಮೂತ್ರ ಸಿಂಪಡಣೆ ಮಾಡೋದ್ರಿಂದ ಇದಕ್ಕೆ ಕಂಡಾಟಿ ನೈಟ್ರೋಜನ್ ಹೆಚ್ಚಾಗಿ ಗಿಡ ಈ ನಮೂನಿ ಹೂ ಬಿಡ್ತಾವೆ.
ಹ್ಞೂ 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 ಬಿಟ್ಟದಲ್ಲ ರೀ.
ಹೂವು ಕಾಯಿ ಹಿಂಗಾಗಿ ಸತತ ಹನ್ನೆರಡು ತಿಂಗಳು ಹಿಂಗೆ ಕಾಯಿ ಇರ್ತದೆ.
ಹಾಂ ಹಾಂ.
ಅದಕ್ಕಾಗಿ ಗಿಡ ಇಟ್ಟು ಹಚ್ಚ ಹಸಿರು ಇರ್ಲಕ್ಕ ಕಾರಣ ಏನಪ್ಪ ಅಂದ್ರೆ ಆರ್ಗ್ಯಾನಿಕ್ ಕೃಷಿ.
ಆರ್ಗ್ಯಾನಿಕ್ ಕೃಷಿ.
ಹಾಂ, ತಿಪ್ಪಿ ಗೊಬ್ಬರ, ಜೀವಾಮೃತ ಮತ್ತು ಗೋಮೂತ್ರ ಸಿಂಪರಣೆ ಹಿಂಗೆ ಮಾಡೋದ್ರಿಂದ ಗಿಡ ಹಚ್ಚ ಹಸಿರ ಇಂಥ ಸದೃಢವಾದ ಎಲೆ ಅವ.
ಹ್ಞೂ ಹ್ಞೂ
ಈ ಎಲೆ ಎಷ್ಟು ಸದೃಢ ಆಗಿರ್ತದ, ಕಾಯಿ ಅಷ್ಟು ಸೈಜ್ ಬರ್ತದ.
ಹಾಂ ರೀ. ಹಾಂ ಹಾಂ.
ಇದು ಕಾಯಿ ಎಷ್ಟು ಸೈಜ್ ಬರ್ತದ, ಗಿಡದಾಗ ತಾಕತ್ತಿದ್ದರಿಂದ ಮತ್ತು ಆ ಕಾಯಿ ಇಟ್ಕೊಂಡೇ ಹೂ ಬಿಡ್ತದ.
ಹ್ಞೂ
ಹನ್ನೆರಡು ತಿಂಗಳು ಕಂಟಿನ್ಯೂ ರೂಟ್ ತಿರುಗ್ತಿರ್ತದ. ಭಾಳ ಮಂದಿ ಹನ್ನೆರಡು ತಿಂಗಳು ಆಗಂಗಿಲ್ಲ ಅಂತಾರ, ಅಷ್ಟು ಸಾವಿರ ಕಾಯಿ ಆಗಂಗಿಲ್ಲ ಅಂತಾರೆ.
ಹ್ಞೂ
ಯಾರ್ಯಾರೇ ನಿಮ್ಗೆ ಅನುಮಾನ ಇತ್ತು ಅಂದ್ರೆ ನೀವು ಖರ್ಚ ವೆಚ್ಚ ನೋಡಬೇಡ್ರಿ. ನೀವು ನಿಂಬೆ ಪ್ಲಾಟ್ ಮಾಡೋದಕ್ಕಿಂತ ಮೊದಲ ನಮ್ಮ ತೋಟಕ್ಕೆ ಬರ್ರಿ, ಸವಿಸ್ತರವಾಗಿ ಇಡೀ ತೋಟ ತಿರುಗಾಡಿ ತೋರಿಸ್ತೇವೆ ನಾವು.
ಹ್ಞೂ
ಯಾಕಂದ್ರೆ ನಾವು ಕಷ್ಟ ಕಾಲದಾಗ ಬೆಳೆದೀವಿ ಅಂದ್ರೆ ನಮಗೂ ಮುಂದಿನ ರೈತರಿಗೆ ಕಷ್ಟ ಬರಬಾರ್ದು.
ಹಾಂ.
ಆ ರೈತ ಒಟ್ಟು ಅನುಕೂಲ ಆಗಬೇಕು. ಯಾವಾಗಲೇ ಒಂದು ಸಾರಿ ನಮ್ಮ ಹೆಸರು ಹೇಳ್ಬೇಕು, ನಾವು ಇಂಥವ್ರು ಒಗ್ಗಿಯವ್ರ ತೋಟಕ್ಕೆ ಹೋಗಿದ್ದೆವು, ನಮಗೆ ಸಲಹೆ ಕೊಟ್ಟರು, ಅವ್ರ ಸಲಹೆದ ಮೇಲೆ ಮಾಡಿ ನಮ್ಮ ಒಕ್ಕಲ್ತನ ಇಡೀ ರಾಜ್ಯದಾಗ ನೋಡುವಂಗೆ ಆದತ್ತೇಳಿ ನಮ್ಮ ಹೆಸರು ಹೇಳ್ಕೊಂಡ್ರೆ ಅಂದ್ರೆ ಆ ಪುಣ್ಯ ನಮಗೂ ಹತ್ತದ ಅನ್ನೋ ಉದ್ದೇಶ ಇಟ್ಕೊಂಡ್ಕಿಂತ ನಾವು ಈ ಟೈಪ್ ಎಲ್ಲರಿಗೂ ತೋರ್ಸಾಕತ್ತೀವಿ.
ಹ್ಞೂ ಹೌದು ಹೌದು.
ದಿನ ಮಿನಿಮಮ್ ನೂರು ನೂರ ಐವತ್ತು ಜನ ರೈತರು ತೋಟ ನೋಡ್ಲಿಕ್ಕೆ ಬರ್ತಾರೆ, ಇಡೀ ರಾಜ್ಯ ಅಂತರ್ರಾಜ್ಯದವ್ರು ಬರ್ತಾರೆ.
ಹ್ಞೂ ಹ್ಞೂ
ಅವರಿಗೆಲ್ಲ ಮುಂದೆ ನಿಂತು ಎಲ್ಲ ಪ್ರತಿಯೊಂದು ಗಿಡ ನಿಂತು ತೋರಿಸಿ ಒಂದು ಸಾರಿ ನಮ್ಮ ತೋಟ ರೌಂಡ್ ಹೊಡೆದು ನಮ್ಮ ಹೋಗಿ ನೆಳ್ಳಿ ಕುಂದಿರ್ಬೇಕಂದ್ರೆ ನಾಲ್ಕೂವರೆ ತಾಸು ಟೈಮ್ ಹೋಗ್ತದೆ.
ಹ್ಞೂ ಹೌದು.
ನಾಲ್ಕೂವರೆ ತಾಸು ಅವ್ರ ಸಲುವಾಗಿ ಬಿಡುವು ಮಾಡ್ತೀವಿ.
ಹ್ಞೂ
ನಾಲ್ಕೂವರೆ ತಾಸು ಕಷ್ಟಪಟ್ಟು ಹೋಗಿ ನೆಳ್ಳ ಕುಂತಿರ್ತೀವಿ, ಮತ್ತೊಂದು ನಾಲ್ಕು ಟೀಮ್ ಬರ್ತಾವ, ಮತ್ತೆ ಅವ್ರಿಗೆ ಚಹಾ ಕುಡಿಸಿ ಆ ಕಡೆ ಕಳಿಸಿ ಮತ್ತೆ ಆ ನಾಲ್ಕು ಮತ್ತೆ ನಾಲ್ಕೂವರೆ ತಾಸು ಅವ್ರಿಗೆ ತಿರುಗಾಡಿ ತೋರಿಸ್ತೇವೆ.
ಹ್ಞೂ ಹೌದು.
ಹಿಂಗಾಗಿ ಪ್ರತಿನಿತ್ಯ ಒಂದು ಉದ್ಯೋಗ ಇದೇ ಆಗೈತೆ ನಮ್ಗೆ, ದುಡಿಲಕ್ಕೆ ಆಗುವಲ್ದು.
<laughs>
ಇನ್ನೇನು ಸಾಧನೆ ಮಾಡಿವು, ಸಾಧನೆ ಮತ್ತೊಬ್ರು ನೋಡುವಂಗೆ ಆಗೈತಲ್ಲ, ಅದು ನಮ್ಗೆ ತೃಪ್ತಿ ಐತಿ.
ಹ್ಞೂ ತೃಪ್ತಿ.
ಹಾಂ, ಯಾಕಂದ್ರೆ ನಾನು ಎರಡು ರೂಪಾಯಿ ಕೂಲಿ ಮಾಡ್ದವ, ಇವತ್ತು ವರ್ಷಕ್ಕೆ ಎರಡು ಮೂರು ಕೋಟಿ ರೂಪಾಯಿ ಉತ್ಪನ್ನ ಬರುವಂಗೆ ಮಾಡೀನಲ್ಲ, ಅದು ಸಂತೋಷದಿಂದ ನಾನು ನನ್ನಂಗೆ ಇನ್ನೊಬ್ರು ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ತೋರಿಸ್ತೀನಿ.
ಹ್ಞೂ ಹ್ಞೂ
ಮತ್ತು ಮುಂದಿನ ನೋಡೋದು ನಡೀರಿ.
ಬರ್ರಿ. ಸೊ ಸ್ನೇಹಿತರೆ, ಇಲ್ಲಿವರೆಗೂ ನೀವು ನೋಡಿದ್ರಿ ಲಿಂಬೆ ಕೃಷಿ ಹೇಗೆ ಮಾಡ್ತಾರೆ ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್ ಹೇಗೆ ಮಾಡ್ತಾರೆ ಅಂತ ನೀವೆಲ್ಲ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಸೊ ಇದೇ ರೀತಿ ನೆಕ್ಸ್ಟ್ ಪಾರ್ಟ್ಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಕೃಷಿ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ನಮ್ಮ ಚಾನಲಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.